ನಮಸ್ಕಾರ, ನಾನು ಹರಿಹರಪುರ ಮಂಜುನಾಥ್. ಈ ಸಂಚಿಕೆಯ ಶೀರ್ಷಿಕೆ ಬಹುಮುಖ ಪ್ರತಿಭೆಯ ಬಾಲಸುಬ್ರಹ್ಮಣ್ಯ. ಏನು ಸ್ವಾಮಿ, ಸಂಚಿಕೆಯ ಆರಂಭದಲ್ಲಿ ದಿನೇಶ್ ಅವರ ಫೋಟೋ ಹಾಕಿದ್ದೀರಿ, ಇಲ್ಲಿ ನೋಡಿದ್ರೆ ಯಾರೋ ಬಾಲಸುಬ್ರಹ್ಮಣ್ಯ ಅನ್ನೋರ ಕತೆ ಹೇಳ್ತಾ ಇದ್ದೀರಾ ಅಂತ ಆಶ್ಚರ್ಯ ಪಡ್ತೀರೇನು? ನೋಡಿ, ದಿನೇಶ್ ಅವರ ಪೂರ್ವಾಶ್ರಮದ ಹೆಸರು, ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಮುಂಚೆ ಇದ್ದಂಥ ಹೆಸರು ಬಾಲಸುಬ್ರಹ್ಮಣ್ಯ. 1939ನೇ ಇಸ್ವಿ ಜನವರಿ 25ನೇ ತಾರೀಕು ಬೆಂಗಳೂರಿನಲ್ಲಿ ಸಿಂಗಾರವೇಲು ಹಾಗೂ ಧನಲಕ್ಷ್ಮಿ ದಂಪತಿಗಳ ಏಳನೆಯ ಮಗನಾಗಿ ದಿನೇಶ್ ಅವರು ಜನಿಸ್ತಾರೆ. ಅವರ ಸಹೋದರರೆಲ್ಲರೂ ರೈಲ್ವೆಯಲ್ಲಿ, ಸೇನೆಯಲ್ಲಿ ಕೆಲಸದಲ್ಲಿರ್ತಾರೆ. ಹಾಗಾಗಿ ದಿನೇಶ್ ಅವರ ಮಿಡ್ಲ್ ಸ್ಕೂಲ್ವರೆಗಿನ ವಿದ್ಯಾಭ್ಯಾಸ ಮೈಸೂರಿನ ಒಂಟಿಕೊಪ್ಪಲ್ನಲ್ಲಿರುವಂಥ ರೈಲ್ವೆ ಶಾಲೆಯಲ್ಲಿ ನಡೆಯುತ್ತೆ. ಅದಾದ ಮೇಲೆ ಬೆಂಗಳೂರಿಗೆ ಬರ್ತಾರೆ. ಇಲ್ಲಿ ಆರ್ಯ ವಿದ್ಯಾಶಾಲೆಯಲ್ಲಿ ಅವರು SSLC ಪರೀಕ್ಷೆಯನ್ನು ಪಾಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಒಂದು ನಾಟಕದಲ್ಲಿ ಅಭಿನಯವನ್ನು ಮಾಡ್ತಾರೆ. ಆ ಅಭಿನಯವನ್ನು ನೋಡಿ ಶಾಲೆಯ ಮುಖ್ಯೋಪಾಧ್ಯಾಯರು ಹೇಳ್ತಾರೆ, ನೀನು ಮುಂದೆ ಒಬ್ಬ ಒಳ್ಳೆಯ ಕಲಾವಿದನಾಗಬಹುದು, ನಿನ್ನಲ್ಲಿ ಅಭಿನಯ ಕಲೆ ಇದೆ, ಅದರಲ್ಲೇ ಮುಂದುವರಿ ಅಂತ ಹಾರೈಸ್ತಾರೆ. ಆ ಒಬ್ಬ ಉಪಾಧ್ಯಾಯರ ಮಾತು ನಿಜವಾಗತ್ತೆ. ದಿನೇಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಬಹುಮುಖ ಪ್ರತಿಭೆಯ ಕಲಾವಿದರಾಗಿ ಹೊರಹೊಮ್ಮುತ್ತಾರೆ. ಅವರ ಚಿತ್ರ ಜೀವನದ ಪಯಣ ಹೇಗಿತ್ತು ಅನ್ನೋದೇ ಇವತ್ತಿನ ಸಂಚಿಕೆಯ ವಿಶೇಷ. SSLC ವಿದ್ಯಾಭ್ಯಾಸ ಮುಗಿದ ಮೇಲೆ ದಿನೇಶ್ ಅವರು ಕೂಡ ತಮ್ಮ ಅಣ್ಣಂದಿರ ಹಾಗೆ ಒಂದು ಕಾರ್ಖಾನೆಯಲ್ಲಿ ಕೆಲಸಕ್ಕೆ ಸೇರ್ತಾರೆ. ಆದರೆ ಹೈಸ್ಕೂಲ್ನಲ್ಲಿ ನಾಟಕ ಮಾಡಿದ್ರಲ್ಲ, ಆ ಒಂದು ಚಟ ಅವ್ರನ್ನ ಬಿಡೋದಿಲ್ಲ. ಮತ್ತೆ ಅವರು ಅನೇಕ ಕಡೆ ಹವ್ಯಾಸಿ ನಾಟಕಗಳಲ್ಲಿ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾ ಇರ್ತಾರೆ. 1952ರಿಂದಲೇ ಅನೇಕ ನಾಟಕ ತಂಡಗಳಲ್ಲಿ ಅವರು ಪಾತ್ರ ನಿರ್ವಹಣೆ ಮಾಡಿ ಕೊನೆಗೆ 1956ರಲ್ಲಿ ಗುಬ್ಬಿ ಕಂಪನಿಯನ್ನು ಕೂಡ ಸೇರ್ತಾರೆ. ಅಲ್ಲಿ ಸದಾರಮೆ, ಸಾಹುಕಾರ, ಕುರುಕ್ಷೇತ್ರ ಹೀಗೆ ಅನೇಕ ನಾಟಕಗಳಲ್ಲಿ ಅಭಿನಯ ಮಾಡಿ ಬೇರೆ ಬೇರೆ ನಾಟಕ ಕಂಪನಿಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿ ಕೊನೆಯಲ್ಲಿ ತುಂಬ ದಿನಗಳ ಕಾಲ ಅವರು ಕರ್ನಾಟಕದ ಒಂದು ಪ್ರಸಿದ್ಧ ನಾಟಕ ತಂಡವಾದ ಹಿರಣ್ಣಯ್ಯ ಮಿತ್ರಮಂಡಲಿಯಲ್ಲಿ ಇರ್ತಾರೆ. ಹೀಗೆ ದಿನೇಶ್ ಅವರು ನಾಟಕಗಳಲ್ಲಿ ಅಭಿನಯ ಮಾಡುವಾಗ ಒಂದು ಸಂದರ್ಭದಲ್ಲಿ ನರಸಿಂಹರಾಜು ಅವರು ಅವರ ಅಭಿನಯ ಪ್ರತಿಭೆಯನ್ನು ನೋಡ್ತಾರೆ. ಆಗ ನರಸಿಂಹರಾಜು ಅವರಿಗೆ ಅನಿಸುತ್ತೆ, ಈತ ಚಿತ್ರರಂಗದಲ್ಲಿ ತನ್ನ ಅದೃಷ್ಟವನ್ನು ಪರೀಕ್ಷೆ ಮಾಡಬಹುದು ಅಂತ. ನೋಡಿ, ಯಾರೋ ಒಬ್ಬರು ಅವರ ಪ್ರತಿಭೆಯನ್ನು ಗುರುತಿಸಬೇಕು, ಹಾಗಾಗಿ ಕಲಾವಿದರು ಮುಂದೆ ಬರೋದಕ್ಕೆ ಸಾಧ್ಯ. HLN ಸಿಂಹ ಅವರು rajkumar ಅವರ ಪ್ರತಿಭೆಯನ್ನು ಗುರುತಿಸಿದರು. ಹಾಗೆ ಇಲ್ಲಿ ನರಸಿಂಹರಾಜು ಅವರ ಪ್ರೋತ್ಸಾಹದ ಮೇರೆಗೆ ದಿನೇಶ್ ಅವರು ಚಿತ್ರರಂಗದಲ್ಲಿ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡೋದಕ್ಕೆ ಹೊರಡ್ತಾರೆ. 1964ನೇ ಇಸ್ವಿ ಲಕ್ಷ್ಮೀನಾರಾಯಣವರು ನಾಂದಿ ಚಿತ್ರವನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಒಬ್ಬ ಸಹೃದಯ ಉಪಾಧ್ಯಾಯನ ಪಾತ್ರವನ್ನು ದಿನೇಶ್ ಅವರಿಗೆ ಕೊಡ್ತಾರೆ. ಅಲ್ಲಿಂದ ದಿನೇಶ್ ಅವರ ಚಿತ್ರ ಜೀವನ ಆರಂಭ ಆಗುತ್ತೆ. ಮುಂದಿನ 2-3 ವರ್ಷಗಳು ದಿನೇಶ್ ಅವರಿಗೆ ಹೇಳ್ಕೊಳ್ಳುವಂಥ ಪಾತ್ರಗಳೇನೂ ಸಿಗೋದಿಲ್ಲ. ಆದರೆ ಎಲ್ಲ ರೀತಿಯ ಪಾತ್ರಗಳಿಗೂ ಅವರು ಸೂಟ್ ಆಗ್ತಾ ಇರ್ತಾರೆ. ಆದರೆ ಅವರಿಗೆ ಸರಿಯಾದ ಒಂದು ಬ್ರೇಕ್ ಸಿಕ್ಕಬೇಕಾಗಿರುತ್ತೆ. 1967ರಲ್ಲಿ BR Pantulu ಅವರು ಬೀದಿ ಬಸವಣ್ಣ ಚಿತ್ರದಲ್ಲಿ ಅವರಿಗೆ ಮುಖ್ಯ ಖಳನಾಯಕನ ಪಾತ್ರವನ್ನು ಕೊಡ್ತಾರೆ. ಅಲ್ಲಿಂದ ಹಿಂತಿರುಗಿ ನೋಡುವಂಥ ಪ್ರಮೇಯ ದಿನೇಶ್ ಅವರಿಗೆ ಬರೋದಿಲ್ಲ. ಮುಂದೆ BR Pantulu ಅವರ ಅಮ್ಮ, ಗಂಡೊಂದು ಹೆಣ್ಣಾರು ಹೀಗೆ ಅನೇಕ ಚಿತ್ರಗಳಲ್ಲಿ ದಿನೇಶ್ ಅವರು ಮುಖ್ಯ ಖಳನಾಯಕರಾಗಿ ಅಭಿನಯ ಮಾಡ್ತಾರೆ. ಈ ಖಳನಾಯಕನ ಪಾತ್ರವಲ್ಲದೆ ಅವರು ಹಣ್ಣೆಲೆ ಚಿಗುರಿದಾಗ, ಗಾಂಧಿನಗರ ಇಂಥ ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಲ್ಲಿ, ಸೌಮ್ಯವಾದ ಪಾತ್ರಗಳಲ್ಲಿ ಕೂಡ ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಬರ್ತಾರೆ. ದಿನೇಶ್ ಅವರು ಹವ್ಯಾಸಿ ನಾಟಕ ತಂಡವನ್ನು ಕಟ್ಟಿ ನಾಟಕಗಳನ್ನು ಆಡ್ತಾ ಇದ್ದ ದಿನಗಳಲ್ಲಿ ಲಕ್ಷಾಧೀಶ್ವರ ಎನ್ನುವ ಒಂದು ವಿಶಿಷ್ಟವಾದ ನಾಟಕವನ್ನು ಅಭಿನಯಿಸ್ತಾ ಇರ್ತಾರೆ. ಆ ನಾಟಕದಲ್ಲಿ ಅವರೇ ನಾಯಕರು ಕೂಡ. ಮುಂದೆ 1968ರಲ್ಲಿ ಮೋಹಿನಿ ಪ್ರೊಡಕ್ಷನ್ಸ್ನವರು SN Singh ಅವರ ನಿರ್ದೇಶನದಲ್ಲಿ ಅದನ್ನು ಬೆಳ್ಳಿ ತೆರೆಗೆ ತರ್ತಾರೆ. ಆಗ ಆ ಚಿತ್ರದ ನಾಯಕರಾಗಿ ದಿನೇಶ್ ಅವರು ತಮ್ಮ ಚಿತ್ರಜೀವನದ ಮತ್ತೊಂದು ಮೆಟ್ಟಿಲನ್ನು ಹತ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಆ ದಿನಗಳಲ್ಲಿ ನಿರಂತರವಾಗಿ ವ್ಯಾಪಾರಿ ಚಿತ್ರಗಳನ್ನು ತಯಾರಿಸ್ತಾ ಇದ್ದವರು ಶ್ರೀರಾಮ ಪ್ರೊಡಕ್ಷನ್ಸ್ನ R ರಾಮಮೂರ್ತಿಯವರು. ಅವರ ರೌಡಿ ರಂಗಣ್ಣ, ಚೂರಿ ಚಿಕ್ಕಣ್ಣ, CID Rajanna ಈ ಚಿತ್ರಗಳಲ್ಲಿ ಕೂಡ ಮುಖ್ಯ ಖಳನಾಯಕರ ಪಾತ್ರದಲ್ಲಿ ದಿನೇಶ್ ಅವರು ಮಿಂಚ್ತಾರೆ. 1970 ದಿನೇಶ್ ಅವರ ಪಾಲಿಗೆ ಒಂದು ವಿಶಿಷ್ಟವಾದ ವರ್ಷ. ಯಾಕೆಂದರೆ ಆ ವರ್ಷ ಅವರು rajkumar ಅವರ ಮೊದಲ ವರ್ಣಚಿತ್ರ ಕೃಷ್ಣದೇವರಾಯ BR Pantulu ಅವರ ನಿರ್ದೇಶನದ ಚಿತ್ರದಲ್ಲಿ ದಿನೇಶ್ ಅವರು ಒಬ್ಬ ಖಳನಾಯಕನಾಗಿ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಅದೇ ವರ್ಷ ಭೂಪತಿ ರಂಗ, ಭಲೆ ಜೋಡಿ, ಕರುಳಿನ ಕರೆ ಈ ಚಿತ್ರಗಳಲ್ಲಿ ಕೂಡ ದಿನೇಶ್ ಅವರು ಪ್ರಮುಖ ಪಾತ್ರವನ್ನು ವಹಿಸಿ ಕನ್ನಡ ನಾಡಿನಲ್ಲಿ ಮನೆ ಮಾತಾಗ್ತಾರೆ. ನೋಡಿ, ದಿನೇಶ್ ಅವರ ಪಾತ್ರಗಳು ಎಷ್ಟು ವೈವಿಧ್ಯಮಯವಾಗಿರ್ತಾ ಇತ್ತು ಅಂದರೆ, ಭಲೆ ಜೋಡಿ ಚಿತ್ರದಲ್ಲಿ ಅವರು ಖಳನಾಯಕರು, ಆದರೆ ಒಂದು ರೀತಿಯ ಪೆದ್ದ ಖಳನಾಯಕ. ಯಾಕೆಂದರೆ rajkumar ಅವರು ದ್ವಿಪಾತ್ರದಲ್ಲಿ ಬಾಲಕೃಷ್ಣ ಹಾಗೂ ದಿನೇಶ್ ಅವರನ್ನು ಗೋಳು ಹುಯ್ಕೊಳ್ಳೋದನ್ನು ನಮ್ಮ ಚಿತ್ರರಸಿಕರು ಮರ್ತಿಲ್ಲ. ಅಂಥ ಒಂದು ಹಾಸ್ಯಭರಿತವಾದ ಖಳನಾಯಕನ ಪಾತ್ರವನ್ನು ಕೂಡ ದಿನೇಶ್ ಅವರು ಅದ್ಭುತವಾಗಿ ನಿರ್ವಹಣೆ ಮಾಡ್ತಾಯಿದ್ರು. ಇನ್ನು ಭೂಪತಿ ರಂಗ ಚಿತ್ರದಲ್ಲಿ ಅವರದ್ದು ಒಂದು ರೀತಿ ಗೋಮುಖ ವ್ಯಾಘ್ರನ ಪಾತ್ರ, ಅದನ್ನು ಕೂಡ ಅವರು ಬಹಳ ವಿಶಿಷ್ಟವಾಗಿ ನಿರ್ವಹಣೆ ಮಾಡಿದ್ದಾರೆ. ಕರುಳಿನ ಕರೆ ಚಿತ್ರದಲ್ಲಿ rajkumar ಅವರ ತಂದೆಯ ಪಾತ್ರ ದಿನೇಶ್ ಅವರದ್ದು. ಅಲ್ಲಿ ಕೂಡ ಪುಟ್ಟಣ್ಣನವರ ನಿರ್ದೇಶನದಲ್ಲಿ ಅವರು ತಮ್ಮ ಪಾತ್ರವನ್ನು ತುಂಬ ಮನೋಜ್ಞವಾಗಿ ನಿರ್ವಹಣೆ ಮಾಡ್ತಾರೆ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಹೆಜ್ಜೆ ಗುರುತನ್ನು ಮೂಡಿಸಿದ ಚಿತ್ರ 1974ರಲ್ಲಿ ತೆರೆಗೆ ಬಂದ ಭೂತಯ್ಯನ ಮಗ ಅಯ್ಯು. ಆ ಚಿತ್ರದಲ್ಲಿ ಸಿದ್ಧಲಿಂಗಯ್ಯನವರು ದಿನೇಶ್ ಅವರನ್ನು ಒಬ್ಬ ಹಾಸ್ಯ ಕಲಾವಿದರನ್ನಾಗಿ ಬಳಸ್ಕೊಂಡಿದ್ದಾರೆ. ಅಲ್ಲಿ dinesh, BM Venkatesh, Dhirendra Gopal ಇವರೆಲ್ಲರೂ ಹೋಟೆಲ್ನಲ್ಲಿ ಹೋಗಿ ಊಟ ಮಾಡುವಂಥ ಒಂದು ದೃಶ್ಯ ಇದೆ. ಅದನ್ನಂತೂ ಕನ್ನಡಿಗರು ಇವತ್ತಿಗೂ ನೆನೆಸ್ಕೊಂಡು ತಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳುವಷ್ಟು ಅದು ಚೇತೋಹಾರಿಯಾದ ಸನ್ನಿವೇಶವಾಗಿ ಮೂಡಿಬಂದಿದೆ. ಅಲ್ಲಿಂದ ದಿನೇಶ್ ಅವರನ್ನು ಹಾಸ್ಯ ಪಾತ್ರಗಳಿಗೆ ಕೂಡ ಬಳಸ್ಕೊಳ್ಳಬಹುದು ಅಂತ ಚಿತ್ರರಂಗಕ್ಕೆ ಗೊತ್ತಾಗುತ್ತೆ. ಮತ್ತೆ ಸಿದ್ಧಲಿಂಗಯ್ಯನವರೇ 1983ರಲ್ಲಿ ತಮ್ಮ ಮಗ ಮುರುಳಿಯನ್ನು ನಾಯಕನನ್ನಾಗಿಸಿ ಪ್ರೇಮ ಪರ್ವ ಚಿತ್ರವನ್ನು ತೆಗೆದಾಗ ಅಲ್ಲಿ ಮಂಗಳೂರು ಭಾಷೆಯನ್ನು ಮಾತನಾಡುವಂಥ ಒಬ್ಬ ಅಡುಗೆ ಭಟ್ಟನ ಪಾತ್ರವನ್ನು ದಿನೇಶ್ ಅವರಿಗೆ ಕೊಡ್ತಾರೆ. ಆ ಪಾತ್ರ ಕೂಡ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ನೋಡಿ, ಪ್ರೇಮ ಪರ್ವ ಚಿತ್ರದ ಅಡುಗೆ ಭಟ್ಟನ ಪಾತ್ರ ಎಷ್ಟು ಚೆನ್ನಾಗಿ ದಿನೇಶ್ ಅವರಿಗೆ ಸೂಟಾಗಿತ್ತು ಅಂದರೆ, ಮುಂದೆ CBI Shankar ಚಿತ್ರದಲ್ಲಿ ಅವರಿಗೆ ಅಂಥದ್ದೇ ಒಂದು ಅಡುಗೆ ಭಟ್ಟನ ಪಾತ್ರವನ್ನು ಕೊಡ್ತಾರೆ. ಅಲ್ಲಿ ಮನೆಗೆ ಕುಂಬಳಕಾಯಿ ತೊಗೊಂಡು ಹೋಗಬೇಕಾಗಿರುತ್ತೆ. ಹಣವನ್ನು ಎಲ್ಲೋ ಖರ್ಚು ಮಾಡಿಬಿಟ್ಟು ದಿನೇಶ್ ಅವರು ಏನು ಮಾಡಬೇಕು ಅಂತ ಹೇಳಿ ಕುಂಬಳಕಾಯಲ್ಲಿ ಬಾಂಬ್ ಇದೆ ಅಂತ ಒಂದು ಗಾಳಿ ಸುದ್ದಿಯನ್ನು ಹಬ್ಬಿಸಿ ಮಾರ್ಕೆಟ್ನಲ್ಲಿ ಎಲ್ಲರೂ ಖಾಲಿ ಮಾಡಿಕೊಂಡು ಹೋದ ಮೇಲೆ ಕುಂಬಳಕಾಯಿ ಎತ್ಕೊಂಡು ಮನೆಗೆ ಹೋಗ್ತಾರೆ. ಇಂಥ ಒಂದು ಹಾಸ್ಯಮಯವಾದ ಸನ್ನಿವೇಶವನ್ನು ಆ ಚಿತ್ರದಲ್ಲಿ ನಾವು ನೋಡಬಹುದು. ದಿನೇಶ್ ಅವರಲ್ಲಿದ್ದ ಹಾಸ್ಯ ಕಲಾವಿದ ಎಷ್ಟು ಅದ್ಭುತ ಪ್ರತಿಭಾವಂತನಾಗಿದ್ದ ಅನ್ನೋದು ಇಂಥ ಚಿತ್ರಗಳಿಂದ ನಮಗೆ ಗೊತ್ತಾಗುತ್ತೆ. ದಿನೇಶ್ ಅವರು ಕರಾವಳಿಯ ಕಡೆಯ ಭಾಷೆಯನ್ನು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು ಅಂದರೆ ಎಷ್ಟೋ ಜನ ಅವರು ಕರಾವಳಿ ಮೂಲದವರೇ ಇರಬೇಕು ಅಂತ ಅಂದ್ಕೊಂಡಿದ್ರು. ಅಷ್ಟು ಅದ್ಭುತವಾಗಿ ಅವರು ಆ ಭಾಷೆಯನ್ನು ತಮ್ಮ ಚಿತ್ರಗಳಲ್ಲಿ ಬಳಸ್ತಾ ಇದ್ರು. ಇಷ್ಟಾಗಿ ಕೂಡ ಅವರು ಖಳನಾಯಕನ ಪಾತ್ರವನ್ನಾಗಲಿ ಪೋಷಕನ ಪಾತ್ರವನ್ನಾಗಲಿ ಯಾವುದನ್ನೂ ಬಿಡಲಿಲ್ಲ, ಬಂದಿದ್ದನ್ನೆಲ್ಲ ಒಪ್ಕೊಳ್ತಾ ಹೋದರು. ನೋಡಿ, ಕನ್ನಡ ಚಿತ್ರರಂಗದ ಹಿರಿಯ ನಾಯಕರಾದಂಥ ಅನಂತನಾಗ್ ಅವರು, ಶಂಕರ್ನಾಗ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಹೀಗೆ ಎಲ್ಲರ ಜೊತೆಯಲ್ಲೂ ದಿನೇಶ್ ಅವರು ಅನಿವಾರ್ಯ ಕಲಾವಿದರಾಗಿ ಕನ್ನಡ ಚಿತ್ರರಂಗದಲ್ಲಿ ನೂರಾರು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ದಿನೇಶ್ ಅವರನ್ನು ನಾವು ಗುರುತಿಸೋದೇ ಅವರ ವಿಶಿಷ್ಟವಾದ ಧ್ವನಿಯಿಂದ. ತಮಿಳಿನಲ್ಲಿ MR Radha ಅವರು ಅದೇ ರೀತಿಯಾಗಿ ತಮ್ಮ ಧ್ವನಿಯಿಂದ ಪರಿಚಿತರಾಗಿದ್ದರು. ದಿನೇಶ್ ಅವರು ಕನ್ನಡದಲ್ಲಿ ಆ ಪರಂಪರೆಯನ್ನು ಹುಟ್ಟುಹಾಕ್ತಾರೆ. ಅವರ ಧ್ವನಿ ಎಷ್ಟು ಪ್ರಸಿದ್ಧವಾಗಿತ್ತು ಅಂತಂದರೆ ಮುಂದೆ ತಮಿಳಿನಲ್ಲಿ ಕೂಡ ಒಂದು ಚಿತ್ರದಲ್ಲಿ ಅವರನ್ನು ಖಳನಾಯಕರನ್ನಾಗಿ ಬಳಸ್ಕೊಳ್ತಾರೆ. ಅಲ್ಲಿ MR Radha ಅವರ ರೀತಿಯಲ್ಲಿ ಅವರು ತಮ್ಮ ಧ್ವನಿಯನ್ನು ಬಳಸ್ಕೊಂಡು ಆ ಚಿತ್ರ ಕೂಡ ಯಶಸ್ವಿಯಾಗುತ್ತೆ. ಒಂದು ಹಿಂದಿ ಚಿತ್ರವೂ ಸೇರಿದಂತೆ ಅನೇಕ ತಮಿಳು, ತೆಲುಗು ಹಾಗೂ ಕನ್ನಡ ಚಿತ್ರಗಳು ಸೇರಿ ದಿನೇಶ್ ಅವರು 300ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ದಿನೇಶ್ ಅವರ ಧ್ವನಿ ಹಾಗೂ ಮ್ಯಾನರಿಸಮ್ ಎಷ್ಟು ಚಿರಪರಿಚಿತ ಅಂದರೆ ಇವತ್ತು ಯಾರೇ ಮಿಮಿಕ್ರಿ ಕಲಾವಿದರು ಅವರ ಅಭಿನಯವನ್ನು ಅನುಕರಣೆ ಮಾಡದೆ ತಮ್ಮ ಶೋ ಮಾಡೋದಕ್ಕೆ ಸಾಧ್ಯವಿಲ್ಲ. ಅಷ್ಟು ಪರಿಚಿತರಾಗಿದ್ದಾರೆ ದಿನೇಶ್ ಅವರು ತಮ್ಮ ಅಭಿನಯ ಹಾಗೂ ಧ್ವನಿಯಿಂದಾಗಿ. rajkumar ಅವರ ಜೊತೆ ದಿನೇಶ್ ಅವರು ಸುಮಾರು 35-36 ಚಿತ್ರಗಳಲ್ಲಿ ಅಭಿನಯ ಮಾಡಿದ್ದಾರೆ. ಅವರ ಭೂಪತಿ ರಂಗ ಚಿತ್ರದ ಶೂಟಿಂಗ್ ಸುಜಾತ ಸ್ಟುಡಿಯೋದಲ್ಲಿ ನಡೀತಾ ಇತ್ತು. ದಯಾನಂದ ಸಾಗರ್ ಕಾಲೇಜಿನ ಆವರಣದಲ್ಲಿ ಆ ಸ್ಟುಡಿಯೋ ಇತ್ತು. ಆ ಚಿತ್ರೀಕರಣವನ್ನು ನೋಡೋದಕ್ಕೆ ನಾನು ಸಹ ಹೋಗಿದ್ದೆ. ಆಗ ನನಗೆ ಕೇವಲ 15 ವರ್ಷ. ಆ ದಿನಗಳಲ್ಲಿ ಈ ನಾವು ಶಾಲೆಯಲ್ಲಿ ಬಳಸ್ತೀವಲ್ಲ ಎರೇಸರ್, ರಬ್ಬರ್ ಅಂತೀವಲ್ಲ, ಆ ಒಂದು ಗಾತ್ರದ ಚಿಕ್ಲೆಟ್ ಅಂತ ಒಂದು ಬರ್ತಾಯಿತ್ತು, ಚೂಯಿಂಗ್ ಗಮ್ ಥರದ್ದು. ಅದರ ಮೇಲೆ ಒಂದು ರ್ಯಾಪರ್ ಇರ್ತಾಯಿತ್ತು. ಆ ರ್ಯಾಪರ್ನಲ್ಲಿ ಭಾರತೀಯ ಚಿತ್ರರಂಗದ ದೊಡ್ಡ ದೊಡ್ಡ ಹೀರೋಗಳ ಚಿತ್ರ ಇರ್ತಾಯಿತ್ತು. ಅದು ಒಂದು ರೀತಿಯ ವ್ಯಾಕ್ಸ್ ಪೇಪರ್. ಅದು ಹೇಗೆ ಅಂದರೆ ಒಂದು ಸ್ಟಿಕ್ಕರ್ ಅದು. ಅದನ್ನು ನಾವು ಶರ್ಟಿನ ಮೇಲೆ ಇಟ್ಟು ಒಂದು ಬಿಸಿಯಾದ ಐರನ್ ಬಾಕ್ಸಿಂದ ಐರನ್ ಮಾಡಿದ್ರೆ ಆ ಚಿತ್ರ ನಮ್ಮ ಶರ್ಟಿನ ಮೇಲೆ ಮೂಡ್ತಾ ಇತ್ತು. ನನಗೆ rajkumar ಅವರ ಚಿತ್ರ ಒಂದು ಚಿಕ್ಲೆಟ್ನಲ್ಲಿ ಸಿಕ್ಕಿತ್ತು. ನನ್ನ ಒಂದು ಅಂಗಿಯ ಮೇಲೆ ಅದನ್ನು ಇಟ್ಟು ಐರನ್ ಮಾಡಿ ನಾನು ಆ ಶರ್ಟನ್ನು ಅವತ್ತು ಹಾಕ್ಕೊಂಡು ಹೋಗಿದ್ದೆ. ಒಳಗಡೆ rajkumar ಹಾಗೂ ರೇಣುಕಾ ಅವರ ಯಾವುದೋ ದೃಶ್ಯದ ಚಿತ್ರೀಕರಣ ನಡೀತಾ ಇತ್ತು. ಸಾಹುಕಾರನ ಪಾತ್ರದಲ್ಲಿ, ಸಾಹುಕಾರನ ಗೆಟಪ್ನಲ್ಲಿ dinesh ಅವರು ಸ್ಟುಡಿಯೋ ಹೊರಗಡೆ ನಿಂತಿದ್ದರು. ನನಗಾಗೆ ಕೇವಲ 15 ವರ್ಷ. ಕೆಲವು ಸ್ನೇಹಿತರ ಜೊತೆ ಹೋಗಿದ್ದೆ. ಅಲ್ಲಿ ಕೆಲವರು ಹಿರಿಯರು ಕೂಡ ಇದ್ದರು. ನಾವೆಲ್ಲರೂ ಅವ್ರನ್ನ ಮುತ್ತಿಗೆ ಹಾಕಿ ಮಾತಾಡಿಸೋದಕ್ಕೆ ಪ್ರಾರಂಭ ಮಾಡಿದ್ವು. ಆಗ dinesh ಅವರು ನಗನಗ್ತಾ ಮುಕ್ತ ಕಂಠದಿಂದ ನಮ್ಮನ್ನು ಮಾತಾಡಿಸಿದ್ರು. ನನ್ನ ಶರ್ಟಿನ ಮೇಲೆ rajkumar ಅವರ ಫೋಟೋ ನೋಡಿ, ಇದು ಹೇಗಪ್ಪ ಬಂತು ನಿನ್ನ ಶರ್ಟ್ ಮೇಲೆ ಅಂತ ಕೇಳಿದ್ರು. ನಾನು ಅವರಿಗೆ ಆಗ ಬಹಳ ಉತ್ಸಾಹದಿಂದ ಆ ಚಿತ್ರವನ್ನು ಹೇಗೆ ನಾನು ಶರ್ಟ್ ಮೇಲೆ ಮೂಡಿಸಿದೆ ಅಂತ ಹೇಳಿದಾಗ ಅವರು ನಕ್ಕು ನನ್ನ ತಲೆಯ ಮೇಲೆ ಕೈಯನ್ನು ಹೀಗಂದಿದ್ರು. ಆವತ್ತು ಅವರು ಮಾತಾಡ್ತಾ ಮಾತಾಡ್ತಾ ತಮ್ಮ ಚಿತ್ರರಂಗದ ಒಂದು ಅನುಭವವನ್ನು ಹೇಳ್ಕೊಂಡ್ರು. ಅದು ಕಲಾವಿದರ ಜೀವನಕ್ಕೆ ಕನ್ನಡಿ ಹಿಡಿಯುವಂಥ ಸಂದರ್ಭ, ಒಂದು ಸಂಗತಿ. ಅದನ್ನು ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. BR Pantulu ಅವರ ಚಿನ್ನಾರಿ ಪುಟ್ಟಣ್ಣ ಚಿತ್ರದಲ್ಲಿ dinesh ಅವರು ಖಳನಾಯಕನ ಪಾತ್ರ ಮಾಡಿದ್ರು. ನೋಡಿ, ಆ ದಿನಗಳಲ್ಲಿ ಖಳನಾಯಕ ಅಂದರೆ ಅವನಿಗೆ ಒಂದು ಹ್ಯಾಟ್ ಹಾಕಬೇಕು ಅಥವಾ ಉದ್ದನೆಯ ಒಂದು ಕೋಟನ್ನು ಹಾಕಬೇಕು. ಅದಿಲ್ಲ ಅಂದರೆ ಈ ಕಪ್ಪು ಬಣ್ಣದ ಒಂದು ಲೆದರ್ ಜಾಕೆಟ್ ಬರ್ತಾಯಿತ್ತು. ಆ ಥರದ ಜಾಕೆಟು ನೀವು ಮನಸಾಕ್ಷಿ ಚಿತ್ರದಲ್ಲಿ rajkumar ಅವರು ಕೂಡ ಅದನ್ನು ಹಾಕಿದ್ದಾರೆ, ಪರೋಪಕಾರಿ ಚಿತ್ರದಲ್ಲೂ ಹಾಕಿದ್ದಾರೆ. ಅಂಥದ್ದೊಂದು ಜಾಕೆಟನ್ನು ಹಾಕಬೇಕು. ಈ ರೀತಿಯ ಒಂದು ಡ್ರೆಸ್ ಕೋಡ್ ಇರ್ತಾಯಿತ್ತು. ಜೊತೆಗೆ ಆತ ವಿಲನ್ ಅಂತ ತೋರಿಸೋದಕ್ಕೆ ಒಂದು ಕೆನ್ನೆಯ ಮೇಲೆ ಒಂದು ಮಚ್ಚೆಯನ್ನು ಇಡ್ತಾಯಿದ್ರು, ಅಥವಾ ಇಲ್ಲಿ ಒಂದು ಗಾಯವನ್ನು ಮಾಡೋದು, ಈ ಥರದ ಒಂದು ಗೆಟಪ್ ಇರ್ತಾಯಿತ್ತು. ಚಿನ್ನಾರಿ ಪುಟ್ಟಣ್ಣ ಚಿತ್ರದಲ್ಲಿ ಅವರಿಗೆ ಒಂದು ಈ ನಾನು ಆವಾಗಲೇ ಹೇಳಿದ್ನಲ್ಲ ಬ್ಲ್ಯಾಕ್ ಜಾಕೆಟ್ ಅಂತ, ಆ ಥರದ ಒಂದು ಜಾಕೆಟನ್ನು ಕೊಟ್ಟಿದ್ರಂತೆ. ಇದನ್ನು dinesh ಅವರೇ ಹೇಳ್ಕೊಂಡಿದ್ದು. ಆ ಜಾಕೆಟನ್ನು ಹಾಕ್ಕೊಂಡು ಇವರು ಸೆಟ್ನಲ್ಲಿ ಮೆರಿತಾ ಇದ್ರಂತೆ. ಯಾಕೆಂದರೆ ತುಂಬ ಚೆನ್ನಾಗಿತ್ತದು, ಕನ್ನಡಿಯಲ್ಲಿ ನೋಡ್ಕೊಂಡು ನೋಡಿಕೊಂಡು ಭಾಳ ಸಂತೋಷ ಪಡ್ತಾ ಇದ್ರಂತೆ. ಆಗ ಆ ಮೇಕಪ್ ಮ್ಯಾನು ಅವ್ರನ್ನ ಕರೆದು ಮೆತ್ತಗೆ ಹೇಳ್ತಾನಂತೆ, ಸರ್ ಅಷ್ಟೊಂದು ಹೆಮ್ಮೆ ಪಡಬೇಡಿ, ಅಷ್ಟೊಂದು ಮೆರಿಬೇಡಿ, ಯಾಕೆಂದರೆ ಇದು ಯಾವುದೋ ಒಂದು ತಮಿಳು ಚಿತ್ರಕ್ಕೆ MGR ಅವರಿಗೆ ಅಂತ ತಂದಿದ್ದು, ಅವರು ಬೇಡ ಚೆನ್ನಾಗಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಇಲ್ಲಿ ತೊಗೊಂಬಂದಿದ್ದಾರೆ ಅಂತ. ಆಗ dinesh ಅವ್ರ ಮುಖ ಒಂದು ರೀತಿ ಇಂಗು ತಿಂದ ಮಂಗನ ಹಾಗಾಗಿತ್ತಂತೆ. ಇದನ್ನು ಅವರೇ ಹೇಳಿಕೊಂಡು ನಗ್ತಾ ಇದ್ರು. ಇಂಥ ಒಂದು ಸ್ವಭಾವ ನಮ್ಮ ದಿನೇಶ್ ಅವರದ್ದು. ನೋಡಿ, 1990ರಲ್ಲಿ ಅವರು ಹೃದಯಾಘಾತದಿಂದ ಮರಣ ಹೊಂದುತ್ತಾರೆ. ಪತ್ನಿ ಹಾಗೂ 5 ಜನ ಮಕ್ಕಳನ್ನು ಬಿಟ್ಟು ಹೋಗ್ತಾರೆ. ಜೊತೆಗೆ ಕನ್ನಡ ನಾಡಿನ ಲಕ್ಷಾಂತರ ಅಭಿಮಾನಿಗಳನ್ನು ನಿರಾಶೆ ಮಾಡಿ ಬಹಳ ಚಿಕ್ಕ ವಯಸ್ಸಿನಲ್ಲಿ ಅವರು ನಮ್ಮನ್ನು ಅಗಲ್ತಾರೆ. ಆದರೆ ಅವರು ಮರಣ ಹೊಂದಿದ ಮೇಲೆ ಕೂಡ ಅವರ ಒಂದು ಚಿತ್ರ ಬಿಡುಗಡೆಯಾಗುತ್ತೆ. ಅಂದರೆ ತಮ್ಮ ಜೀವನದ ಕೊನೆಯ ಉಸಿರಿರುವವರೆಗೂ ಅವರು ಅಭಿನಯವನ್ನು ಉಸಿರಾಡಿದಂಥ ಒಬ್ಬ ಅದ್ಭುತ ಕಲಾವಿದರು. ನೋಡಿ, ಕೆಲವು ವರ್ಷಗಳ ಹಿಂದೆ ಕನ್ನಡದಲ್ಲಿ ನವಗ್ರಹ ಎನ್ನುವ ಒಂದು ಚಿತ್ರ ಬಿಡುಗಡೆಯಾಗುತ್ತೆ. ಕನ್ನಡ ಚಿತ್ರರಂಗದ ಒಬ್ಬ ಪ್ರಮುಖ ನಾಯಕ ನಟರಾದ ದರ್ಶನ್ ಅವರು ಕನ್ನಡ ಚಿತ್ರರಂಗದ ಅನೇಕ ಖಳನಾಯಕರ ಪುತ್ರರನ್ನು ಸೇರಿಸಿ ಈ ವಿಶಿಷ್ಟವಾದ ಚಿತ್ರವನ್ನು ತೆರೆಗೆ ತರ್ತಾರೆ. ಅಲ್ಲಿ ದಿನೇಶ್ ಅವರ ಪುತ್ರರು ಕೂಡ ಒಂದು ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ.
2025 ಫೆಬ್ರವರಿ 7ನೇ ತಾರೀಕು 45ನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಗಿರಿ ದಿನೇಶ್ ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ.
ದಿನೇಶ್ ಅವರನ್ನು ಕುರಿತಾದ ಒಂದು ಸಂಚಿಕೆಯನ್ನು ಮಾಡಬೇಕು ಅಂತ ಹೊರಟಾಗ ನಮಗೆ ಅವರ ಚಿತ್ರಜೀವನದ ಮಾಹಿತಿಗಳು ಬೇಕಾದಷ್ಟು ಸಿಗ್ತಾ ಇತ್ತು. ಆದರೆ ಅವರು ಚಿತ್ರರಂಗಕ್ಕೆ ಬರುವ ಹಿಂದೆ ಏನು ಮಾಡ್ತಾಯಿದ್ರು, ಈ ರೀತಿಯ ಮಾಹಿತಿಗಳು ಬಹಳ ಕಡಿಮೆ ಲಭ್ಯವಿತ್ತು. ಹಾಗಾಗಿ ನಾವು ನಮ್ಮ ಸಹೃದಯ ವೀಕ್ಷಕರೊಬ್ಬರು, rajkumar ಅವರ ಕುಟುಂಬದ ಆತ್ಮೀಯರು ನರಸಿಂಹನ್ ನಾಗರಾಜ್ ಉಪಾಧ್ಯ ಅಂತ ಕುಕ್ಕೆಯವರು, ಅವರನ್ನು ಕೇಳಿಕೊಂಡಾಗ ಅವರು ದಿನೇಶ್ ಅವರನ್ನು ಕುರಿತಾದಂಥ ಮಾಹಿತಿಗಳನ್ನು ನಮ್ಮೊಂದಿಗೆ ಹಂಚಿಕೊಂಡರು. ಆ ಮಾಹಿತಿಗಳ ಜೊತೆಗೆ ನಮ್ಮಲ್ಲಿ ಲಭ್ಯವಿದ್ದ ಎಲ್ಲ ಮಾಹಿತಿಗಳನ್ನು ಸೇರಿಸಿ ದಿನೇಶ್ ಅವರಂಥ ಅದ್ಭುತ ಕಲಾವಿದರ ಒಂದು ಕಿರು ಪರಿಚಯವನ್ನು ನಾವಿಲ್ಲಿ ಮಾಡಿಕೊಟ್ಟಿದ್ದೀವಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಎನ್ನುವ ಭಾವನೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.